Big screen studio ಅಕಾಡೆಮಿಯಲ್ಲಿ ಮಲ್ಟಿಮೀಡಿಯಾ ಕೋರ್ಸ್ಗಳನ್ನು ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಕಲಿಯಿರಿ. ಶೇಕಡ ನೂರರಷ್ಟು ಉದ್ಯೋಗ ಮತ್ತು ಪ್ರಮಾಣಪತ್ರ ಪ್ರವೇಶ ಪ್ರಾರಂಭವಾಗಿದೆ. ಈಗಲೇ ಕರೆ ಮಾಡಿ.
ಸಿನಿಮಾ ವೀಕ್ಷಣೆ ಮಾಡಿದೆ. ಬಾಬಿಯವರು ತುಂಬ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. Is very good direction, is very good. ಕತೆ ಏನಿದೆ ಅಂದರೆ, ಮನುಷ್ಯನಿಗೆ ಯುಗೋ ಮದುವೆ ಆಗೋ ಹುಡುಗಿರು ಯಾವ ರೀತಿ ಡೌಟ್ ಬೀಳ್ತಾರೆ, ಮದುವೆ ಆಗಿರೋರು ಯಾವ ರೀತಿ ಇರ್ತದೆ, ಇದಕ್ಕೆ ಒಂದು ಮೆಸೇಜು. ಯುಗೋಯಿಂದ ಜೀವನನ ಯಾವ ರೀತಿ ಆಗುತ್ತೆ, ಮನುಷ್ಯ ತಪ್ಪು ಮಾಡೋದ್ರಲ್ಲಿ ಯಾರು ಇರಲ್ಲ, ತಪ್ಪು ಮಾಡೇ ಮಾಡ್ತಾನೆ. ಅದು ಯಾವ ಕ್ಷಣ ಯಾವ ರೀತಿಯಿಂದ, ಅದಕ್ಕೆ ಇದೊಂದು message. It's movie watch once watch, no problem, good movie, thank you.
Cinema ನೋಡಿದ್ವಿ. ಭಾಳ ದಿನ ಆದಮೇಲೆ ಒಂದು family drama, family entertainment cinema ನೋಡಿ ಎಂಜಾಯ್ ಮಾಡಿದ್ವಿ. ನಾಯಕ ನಟನಾಗಿ ಶಯನ್ ಭಾಳ ಅದ್ಭುತವಾಗಿ ನಟಿಸಿದ್ದಾರೆ. ವೆಲ್ ಮೇಂಟೈನ್ಡ್ ಬಾಡಿ. ಮತ್ತು ಹೀರೋಯಿನ್ ಅಂಕಿತಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ದೇವರಾಜಿಂದ ಹಿಡ್ಕೊಂಡು ಅಶೋಕ್ ಅವರಿಂದ ಹಿಡ್ಕೊಂಡು ಪ್ರತಿಯೊಬ್ಬ ಕಲಾವಿದರು ಅದ್ಭುತವಾಗಿ ಮಾಡಿದ್ದಾರೆ. ಮೊನ್ನೆ ನಾಲ್ಕನೇ ಲೇಡಿ ಡೈರೆಕ್ಟ್ರು ಕನ್ನಡ ಇಂಡಸ್ಟ್ರಿಗೆ ಬಂದಂಗಾಯಿತು C R Bobby. Very good technician. ಭಾಳ ರಿಚಾಗಿ ಮಾಡಿದ್ದಾರೆ ಸಿನಿಮಾ. ಒಂದು ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ cinema. All the best Aju Ajaneesh Loknath and C R Bobby. First production ಚೆನ್ನಾಗಿ ಓಡಲಿ. ನಮಸ್ಕಾರ.
Very good evening. ಈಗಷ್ಟೇ ಜಸ್ಟ್ ಮ್ಯಾರಿಡ್ ಸಿನಿಮಾ ನೋಡ್ಕೊಂಡು ಬರ್ತಾ ಇದ್ದೀನಿ. ತುಂಬ ಖುಷಿ ಆಯಿತು. ಕನ್ನಡ ಚಿತ್ರರಂಗದಲ್ಲಿ ಲೇಡಿ ಡೈರೆಕ್ಟರ್ಸ್ ತುಂಬ ತುಂಬ ಬೆರಳೆಣಿಕೆ ಅಷ್ಟೇ. ಅದಕ್ಕೆ ಹೊಸದಾಗಿ ಸೇರ್ಪಡೆ ಆಗ್ತಾ ಇದ್ದಾರೆ ನಮ್ಮ ಸಿ ಆರ್ ಬಾಬಿ ಅವರು. ಕಂಗ್ರ್ಯಾಚುಲೇಷನ್ಸ್. ತುಂಬ ಖುಷಿ ಆಯಿತು. ನಾನು ಅದನ್ನೇ ಕೇಳ್ತಾ ಇದ್ದೆ ಸಿನಿಮಾ ನೋಡಬೇಕಾದ್ರೆ, ಹೆಂಗೆ ಈ ಥಾಟ್ಸು, ಸ್ಕ್ರೀನ್ ಪ್ಲೇ ಮತ್ತು ಈ ಥರ ಸೀನ್ ಬೈ ಸೀನ್ ಜೋಡಣೆಗಳು ನಿಮ್ಗೆ ಹೆಂಗೆ ಬಂತು ಈ ಥಾಟ್ಸ್ ಅಂತ. ಸೊ ಅವ್ರು ಹೇಳ್ತಾ ಇದ್ರು, ನಂಗೆ ಇಂಡಸ್ಟ್ರಿಗೆ ಬಂದಾಗಿಂದ I had a big dream to direct the movie. So ಮೊದಲನೇ ಒಂದು ಪ್ರಯತ್ನದಲ್ಲಿ ತುಂಬ ಅದ್ಭುತವಾದ ಒಂದು ಪ್ರಾಡಕ್ಟ್ನ ಕೊಟ್ಟಿದ್ದಾರೆ. ಸಿನಿಮಾ ಈಗಿನ ಯೂತ್ ಮತ್ತು ಈಗಿನ ಯಂಗ್ಸ್ಟರ್ ಆಫ್ಟರ್ ಮ್ಯಾರೇಜ್ ಹೆಂಗೆ ಲೈಫು ಮತ್ತು ತಪ್ಪು ಹೋಗುಗಳು ನಡೀತಾ ಹೋಗ್ತಿರತ್ತೆ, ಬಟ್ ಫ್ಯಾಮಿಲಿ ಮೇಲೆ ಯಾವ ಥರ ಪರಿಣಾಮ ಆಗುತ್ತೆ, ಅದನ್ನು ಎಷ್ಟು ಮೆಚೂರ್ಡಾಗಿ ಡೀಲ್ ಮಾಡ್ಬೋದು ಅನ್ನೋದು it's all about that in this movie. I really enjoyed it. And Shine Shetty ಆಗಿರ್ಬೋದು, ಅಂಕಿತಾ ಅಮರ್ ಮತ್ತು ದೇವರಾಜ್ ಸರ್, ಅಚ್ಯುತ್ ಸರ್, ತುಂಬ ಬಿಗ್ ಸ್ಟಾರ್ ಕಾಸ್ಟ್ ಇದೆ ಸಿನಿಮಾದಲ್ಲಿ. ಎಲ್ಲ ಒಳ್ಳೊಳ್ಳೆ ನಟರನ್ನ ಸಮತಲವಾಗಿ ತೂಗಿಸ್ಕೊಂಡು ಡೈರೆಕ್ಷನ್ ಮಾಡಿದ್ದಾರೆ. ಆ್ಯಂಡ್ ಅಜನೀಶ್ ಸರ್ ಅವರ ಮೊದಲನೇ ಪ್ರಯತ್ನ ಪ್ರೊಡಕ್ಷನ್ನು ಒಳ್ಳೇದಾಗಲಿ. ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ಶುಭ ಹಾರೈಕೆ. ಫ್ಯಾಮಿಲಿ ಸಮೇತವಾಗಿ ಥಿಯೇಟರ್ಗೆ ಬಂದು ಎಲ್ಲರೂ ಚಿತ್ರನ ನೋಡೋ ಅಂಥ ಒಂದು ಅದ್ಭುತವಾದ cinema Just Married. Just come and watch it. Thank you.
Sorry.
ಹಾಯ್, ಎಲ್ರಿಗೂ ನಮಸ್ಕಾರ. ಆ, ಬಾಬಿಮಾ ಅದ್ಭುತವಾದಂಥ ಒಂದು ಸಿನಿಮಾನ ಮಾಡಿದ್ದಾರೆ, ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ. ರೀಸೆಂಟ್ ಡೇಸಲ್ಲಿ ಸು ಫ್ರಮ್ ಸೋ ಆದಮೇಲೆ ನನ್ನ ಪ್ರಕಾರ ಮತ್ತೊಂದು ಇಡೀ ಫ್ಯಾಮಿಲಿ ಕೂತು ನೋಡುವಂಥ ಚಿತ್ರ, ಫ್ಯಾಮಿಲಿ ವ್ಯಾಲ್ಯೂಸನ್ನು ಹೇಳುವಂಥ ಚಿತ್ರ. ಆ್ಯಂಡ್ ಸ್ಪೆಷಲಿ ಮೊಟ್ಟ ಮೊದಲನೇ ಬಾರಿ ನಿರ್ಮಾಣ ಮಾಡಿದಂಥ ನಮ್ಮ A B B S studio ಅಂದರೆ ಅಜನೀಶ್ ಲೋಕನಾಥ್, ನಮ್ಮ ನಮ್ಮ ನಿಮ್ಮೆಲ್ಲರ ಫೇವ್ರೆಟ್ ಮ್ಯೂಸಿಕ್ ಡೈರೆಕ್ಟರ್, ಈಗ ಪ್ರೊಡ್ಯೂಸರ್ ಆಗ್ತಿದ್ದಾನೆ. So very very happy for him. And as usual ನನ್ನ ಶೈನ್ ಶೆಟ್ಟಿ ಯಾವಾಗಲೂ ಶೈನ್ ಆಗ್ತಾನೆ ಇರ್ತಾನೆ. ಈ ಸಿನಿಮಾದಲ್ಲೂ ಶೈನ್ ಆಗಿದ್ದಾನೆ, ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾನೆ. ಬರೀ ಶೈನ್ ಮಾತ್ರ ಅಲ್ಲ, ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರುವಂಥ ಎಲ್ಲ ಕಲಾವಿದರು ಕೂಡ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ, ಆ, ಅಂಕಿತಾ ಅಂಕಿತಾ ಅಮರ್ ಅವರು, ಇದು ಅವ್ರ ಎರಡನೇ ಸಿನಿಮಾ ನಾನು ನೋಡ್ತಿರೋದು. ಸೊ ಕಂಟಿನ್ಯೂಸ್ಲಿ ಅದ್ಭುತವಾದ ಪರ್ಫಾರ್ಮೆನ್ಸನ್ನು ಮಾಡ್ಕೊಂಡ್ ಬರ್ತಿದ್ದಾರೆ. ಸೊ ಆಲ್ the best ಇಡೀ ತಂಡಕ್ಕೆ. ಅಜನೀಶ್ ಲೋಕನಾಥ್ಗೆ all the best and ಬಾಬಿಮಾ, wherever you are, all the best. ಈ ಸಿನಿಮಾ ಹೆಚ್ಚು ಹೆಚ್ಚು ಜನಕ್ಕೆ ತಲುಪಲಿ, ನಿಮ್ಮ ಮೂಲಕನೇ ತಲುಪಬೇಕಾಗಿರೋದು. ಸೊ ದಯಮಾಡಿ ಎಲ್ಲರೂ ಈ ಸಿನಿಮಾನ ಎಲ್ಲರಿಗೂ ತಲುಪಿಸೋದ್ರಲ್ಲಿ ಸಹಾಯ ಮಾಡಿ. ಧನ್ಯವಾದಗಳು. Thank you, thank you so much.
ಎಲ್ರಿಗೂ ನಮಸ್ಕಾರ. ಆಮ್, ಶೈನ್ ಮೊದಲನೇ ದಿವಸ ವರ್ಕ್ ಮಾಡೋದಕ್ಕೆ ಶುರು ಮಾಡಿದಾಗ್ಲಿಂದ ನೋಡ್ತಿದ್ದೀನಿ. ಅದೇ ಜೋಶ್, ಅದೇ ಖುಷಿ. ಯಾವುದೇ ಪ್ರಾಜೆಕ್ಟ್ ಮಾಡಿದ್ರು ಅಷ್ಟೇ ಜೋಶಲ್ಲಿ ಮಾಡ್ತಾನೆ. ಸೊ ಹಾಗಾಗಿ ಇವತ್ತು ಕೂಡ ಅವನ ಸಿನಿಮಾನ ನೋಡಿದಾಗ ತುಂಬ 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 ಖುಷಿ ಆಯಿತು. ಅದ್ಭುತವಾದಂಥ ಪರ್ಫಾರ್ಮೆನ್ಸ್ ಎಲ್ಲ ಆರ್ಟಿಸ್ಟ್ಗಳು ಅಷ್ಟೇ. ಆ್ಯಂಡ್ ಸ್ಪೆಷಲಿ ಬಾಬಿಗೆ I really need to mention, ಈಗಿನ ದಿನಗಳಲ್ಲಿ ಲೇಡಿ ಡೈರೆಕ್ಟರ್ಸ್ ಬಂದಾಗ, ಎಂಟರ್ ಆದಾಗ it is very tough times ಅಂತ ಕೆಲವೊಬ್ರು ಹೇಳ್ತಾರೆ. ಆ ಚಾಲೆಂಜಸ್ಗಳನ್ನು ಫೇಸ್ ಮಾಡ್ತಾ ಇಂಥದ್ದೊಂದು ಅದ್ಭುತವಾದಂಥ ಸಿನಿಮಾನ ತೆರೆಗೆ ತರೋದಿದೆಯಲ್ಲ, that's hats off, amazing job. And Ajju, best wishes, all the best for the whole team. Ankita, as usual, amazing performance. Thank you.
ಒಂದೇ ಒಂದು ವಿಚಾರ ಹೇಳೋದ್ ಮರ್ತೆ. ಅಂಕ್ ಬನ್ನಿ ಅಂಕಿತ್ ಅವರು ಬನ್ನಿ. ನಿಮ್ಮ ಬಗ್ಗೆ ಹೇಳಿ ಒಂದ್ಸರಿ ರಿಪೀಟ್ ಮಾಡ್ಲಾ? ಎರಡು ಸಿನಿಮಾ ನೋಡಿದ್ದೀನಿ ಇವ್ರದ್ದು, ಎರಡರಲ್ಲೂ ತುಂಬಾ ಅದ್ಭುತವಾಗಿ ನ್ಯಾಚುರಲ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಬ್ರೈಟ್ ಫ್ಯೂಚರ್ ಇದೆ, ಆಲ್ the best, ಚೆನ್ನಾಗಾಗ್ಲಿ. ಆ, ಖಂಡಿತ ಕೊಡೋಣ. ಆ, ಶೈನ್, ಆ, ಇದು ಬಾಬಿ ಮಾಗ್ ಇನ್ನೊಂದು thanks ಹೇಳ್ಬೇಕು, ಯಾಕಂದ್ರೆ ಕ್ಯಾಸ್ಟಿಂಗ್ ಕಾಸ್ಟಿಂಗ್ ಎಲ್ಲರದು ಪರ್ಫೆಕ್ಟ್ ಆಗಿದೆ. ಅಂಡ್ ಶೈನ್ದು ರಿಯಲ್ ಲೈಫ್ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದಾನೆ. ಸೊ ಅವನಿಗೂ ಕೂಡ ಆಲ್ the best ಹೇಳ್ತಾ ಇದ್ದೀನಿ.
ಅಲ್ಲ, ಅವ್ರು ಅದನ್ನ ಮಾತಾಡ್ಬೋದು. ಸೊ ಒಂದು ವಿಷಯ ಹೇಳಲೇಬೇಕು, ಇವರಿಬ್ರು ಇತ್ತೀಚೆಗೆ ಒಂದೇ ಮನೇಲಿ ಇದ್ರು, ಅವರಿಬ್ರು ಒಂದೇ ಒಂದೇ ಜೊತೆಗೆ ಸಿಗೋದು ಬಹಳ ಕಷ್ಟ ಇದೆ. ಇವ್ರು ಒಂದ್ ಸೆಟ್ಟಲ್ಲಿ ಇರ್ತಾರೆ, ಇವ್ರು ಒಂದ್ ಸೆಟ್ ಸೆಟ್ಟಲ್ಲಿ ಇರ್ತಾರೆ. ಇಬ್ರು ನಿರ್ಮಾಪಕರು, ಇಬ್ರು ಇಬ್ರು ನಟರು. ಅಂಡ್ ಈ ವಿಚಾರ ಒಂದು ಹೇಳಲೇಬೇಕು, ಅಂತ ಅಂತ ಬ್ಯುಸಿ ಇರೋ ಇಬ್ರು ಒಂದೇ ಸಿನಿಮಾನ ಒಟ್ಟಿಗೆ ನೋಡಕ್ ಬಂದಿರೋದು ಖುಷಿ ಆಯ್ತು. ಬೇರೆ ಬೇರೆ ಬಂದ್ರ ಅಂತ ಇಲ್ಲಿ ಒಟ್ಟಾದ್ರ. ಹಾ, ಸೊ ಇನ್ನೊಂದು ವಿಶೇಷವಾಗಿರುವ ವಿಚಾರ ಅಂತ ಹೇಳಿದ್ರೆ, ಮೊದಲನೇ ದಿನ ದಿವಸದಿಂದ ನಾನು ನೋಡ್ತಿದ್ದೀನಿ ಅಂತ ಹೇಳಿದ್ರು. ನಂಗೆ ಇವರಿಂದ ಇವ್ರ ಪರಿಚಯ. ಯಾಕಂತ ಹೇಳಿದ್ರೆ, ನನ್ನನ್ನ ಈ ಕನ್ನಡ ಚಿತ್ರರಂಗಕ್ಕೆ ಕರ್ಕೊಂಡು ಬಂದಿದ್ದು, ನನ್ನ ತಮ್ಮ ಅಂತ ಪರಿಚಯ ಮಾಡಿಸಿ ನನ್ನ ನನ್ನನ್ನ ಈ ಇಂಡಸ್ಟ್ರಿಗೆ ಎಂಟ್ರಿ ಕೊಡಿಸಿದ್ದು ಸುಪ್ರೀತಾ ಶೆಟ್ಟಿ ಅವರು. ಸೊ ವೆರಿ ಹ್ಯಾಪಿ ಅಂಡ್ ಖುಷಿ, ತುಂಬಾ ಖುಷಿ ಆಗ್ತಿದೆ ಅವ್ರು ಇವತ್ತು ಇಲ್ಲಿರೋದು. Thank you, thank you for being here. I and ನನ್ನ ಪ್ರತಿ ಹೆಜ್ಜೆಯಲ್ಲೂ ಜೊತೆಗಿದ್ದಾರೆ, ಇವತ್ತಿಗೂ ಇಲ್ಲಿ ಇರೋದು ಆ, ತುಂಬಾ ಖುಷಿ ವಿಚಾರ. Thank you, thank you ಪ್ರಮೋದಣ್ಣ.
Thank you, thank you so much, thank you so much, thank you. All the best, super ಆಗಿ.
ಶೈನ್ ಅವರೇ, ಹೇಳಿದ್ ಹೇಳ್ ಮಾಡಿದ ಪಾತ್ರ ಅಂತ ಹೇಳ್ಬೋದಾ?
ಅಂದ್ರೆ
ಈ ನಿಭಾಯಿಸೋದಕ್ಕೆ ಸುಲಭ ಆಯ್ತು ಅಂತ ಅನ್ಸುತ್ತಾ?
ಎಲ್ಲ ನಿಮ್ಮಂತ ಕಲಾವಿದರು ಕಲಾವಿದೆಯರ ಆ, ಕರುಣೆ, ಬ- ಕೃಪೆ ಕೃಪೆ ಇದೆ, ಕೃಪೆ ಇದೆ. ಸೊ ಇದು ಹೊಗಳ್ತಾ ಇದ್ದೀರಾ, thank you.
ಇಲ್ಲ, ಆ್ಯಕ್ಚುಲಿ ನಾನು ಕೇಳ್ಪಟ್ಟ ಹಾಗೆ ಇವರು ತುಂಬ ಫ್ರೆಂಡ್ಲಿ. ಸೊ ಎಲ್ಲರನ್ನೂ ಯಾರನ್ನು ನಿಷ್ಠೂರ ಮಾಡ್ಕೊಳ್ಳೋಂಥ ವ್ಯಕ್ತಿ ಅಲ್ಲ. ಸೊ ಅದನ್ನ ಕೇಳಿದ್ದೀನಿ, ಒಳ್ಳೇದನ್ನೇ ಕೇಳಿರೋದು, ನೀವೇನೇನೋ ಅನ್ಕೋಬೇಡಿ. <laughs> ಸೊ ಎಸ್, ಸಿನಿಮಾ ವಿಷಯಕ್ಕೆ ಬರಬೇಕು ಬಂದರೆ ಬಾಬಿ ಮ್ಯಾಮ್ ತುಂಬ ಒಳ್ಳೆ ಸಿನಿಮಾನ ಕೊಟ್ಟಿದ್ದಾರೆ ಇಂಡಸ್ಟ್ರಿಗೆ. ತುಂಬ ಚೆನ್ನಾಗಿದೆ, ಎಲ್ಲರ ಪಾತ್ರ ತುಂಬ ಚೆನ್ನಾಗಿದೆ, ಹಾಗೆ ಹಾಡುಗಳು ತುಂಬ ಚೆನ್ನಾಗಿದೆ. ಆ್ಯಂಡ್ ಸಿನಿಮಾ ಮೊದಲಿಗೆ ಎಲ್ಲಿ ಹೋಗ್ತಾ ಇದೆ, ಏನಾಗ್ತಾ ಇದೆ ಅನ್ನೋ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿದೆ. ಹೋಗ್ತಾ ಹೋಗ್ತಾ ಸೆಕೆಂಡ್ ಹಾಫಲ್ಲಿ ಪ್ರತಿಯೊಂದು ರಿವೀಲ್ ಆಗ್ತಾ ಬರ್ತಿದ್ದಂಗೆ ಸಿನಿಮಾ ಇಂಟ್ರೆಸ್ಟಿಂಗ್ ಆಗ್ತಾ ಇರುತ್ತೆ. ಆ್ಯಂಡ್ ಒಂದು ಒಳ್ಳೆ ಸೋಷಿಯಲ್ ಮೆಸೇಜ್ ಇದೆ. ಏನು ಅಂತಂದರೆ, ಈ ಇತ್ತೀಚಿನ ದಿನಗಳಲ್ಲಿ ಕೂಡು ಕುಟುಂಬ ನಾವು ನೋಡೋದೇ ಇಲ್ಲ, ತುಂಬ ರೇರ್ ಜಾಯಿಂಟ್ ಫ್ಯಾಮಿಲಿ ಅನ್ನೋದು. ಸೊ ಅದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಅದನ್ನ ಒಂದು ಹಾಳಾಗದೇ ಇರೋ ಹಾಗೆ, ಆ ಕುಟುಂಬ ಒಂದು ಒಡೆದು ಹೋಗದೆ ಇರೋ ಹಾಗೆ ಒಂದು ಒಳ್ಳೆ ಪಾತ್ರನ ಶೈನ್ ಅವ್ರು ನಿಭಾಯಿಸಿದ್ದಾರೆ. Many many congratulations. I think ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ಈ ಥರದ್ದೊಂದು ಪಾತ್ರ ಸಿಗಬೇಕು ಅಂತ ಆಸೆ ಪಡ್ತಾರೆ. So I think this is one such character, one such role. And Ankita, you have done a fabulous job as usual. So ತುಂಬ ಚೆಂದ ಕಾಣಿಸ್ತಾಳೆ. ಆ್ಯಂಡ್ ಒಂಥರ ಅವಳು ಆ್ಯಕ್ಚುಲ್ ಒಂದು ಹೆಂಡತಿಯಾಗಿ ನ್ಯೂಲಿ ಮ್ಯಾರಿಡ್ ಹೆಂಡತಿಯಾಗಿ ಏನು ನಿಭಾಯಿಸ್ಬೇಕೋ, ಹೇಗಿರಬೇಕೋ <laughs> ಹಾಗೆ ಮಾಡಿದಾಳೆ ಅವಳು. ತುಂಬ ಚೆನ್ನಾಗಿದೆ. So congratulations, many all the very best. ಎಲ್ಲ ಇಡೀ ಟೀಮ್ಗೆ all the very best.
Thank you ಅದಕ್ಕೆ, thank you so much. Thank you,
Thank you, ಒಳ್ಳೇದಾಗಲಿ.
thank you, thank you.
ಒಬ್ಬ ಕೀಬೋರ್ಡ್ ಪ್ಲೇಯರ್ ಆಗಿ ನನಗೆ ಪರಿಚಯವಾದಂಥ ಹುಡುಗ ಅಜ್ಜು ಅಜನೀಶ್ ಇವತ್ತು ಒಂದು ಚಿತ್ರದ ನಿರ್ಮಾಪಕನಾಗಿ ಜೊತೆ ನಿಂತಿರೋದು ಬಹಳ ದೊಡ್ಡ ಸಾಧನೆ. ಸಂಗೀತದಲ್ಲಿ ತುಂಬ ಎತ್ತರಕ್ಕೆ ಬೆಳೆದು ಒಂದು ಒಳ್ಳೆ ಇಂಡಸ್ಟ್ರಿಗೆ ಒಂದು ಒಳ್ಳೊಳ್ಳೆ ಸಿನಿಮಾಗಳನ್ನ ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಸಂಪೂರ್ಣವಾಗಿ ತನ್ನನ್ನು ತೊಡಗಿಸ್ಕೊಂಡಿದ್ದಾನೆ. ಒಳ್ಳೆಯದಾಗಲಿ ಅಜ್ಜು. ಬಾಬಿ ಅವರು ಎಷ್ಟು ತುಂಬ ಎಕ್ಸ್ಪೀರಿಯನ್ಸ್ ಇರೋ ಡೈರೆಕ್ಟರ್ ಥರ ಮಾಡಿದ್ದಾರೆ. ಎಲ್ಲ ಪಾತ್ರಗಳ ಮೇಲೆ ಪ್ರೀತಿ ಬರೋ ಪ್ರೀತಿ ಹುಟ್ಟುತ್ತೆ, ಒಂಥರ ತುಂಬ ಖುಷಿ ಆಗುತ್ತೆ. ಇದರಲ್ಲಿ ಒಂದು ಹಾಡು ಬರೆದಿದ್ದೀನಿ, ಇದು ಮೊದಲನೇ ಸ್ವಾಗತನ ಅಂತ. ಇಡೀ ನಾಡು ಈ ಸಿನಿಮಾನ ಇದು ಮೊದಲನೇ ಸ್ವಾಗತ ಥರ ತಗೊಂಡು ಇದು ಮೊದಲನೇ ಸ್ವಾಗತ ಅಂತ welcome ಮಾಡಿ ಪ್ರೀತಿಸಿ ಈ ಸಿನಿಮಾನ ಗೆಲ್ಲಿಸ್ಬೇಕು. ಅಚ್ಚ ಕನ್ನಡಿಗರೇ ಮಾಡಿರುವಂಥ ಕನ್ನಡದ ಸಿನಿಮಾ, ದಯವಿಟ್ಟು ನೋಡಿ ಈ ಸಿನಿಮಾ ಗೆಲ್ಲಿಸಿ. ಎಲ್ಲರೂ ಕೂಡ ಆ, ಈ ಸಿನಿಮಾದಿಂದ ಈ ನಿರ್ಮಾಪಕರು, ಈ ನಿರ್ದೇಶಕರು ಸತತವಾಗಿ ಸಿನಿಮಾ ಮಾಡೋ ಹಾಗಾಗಲಿ. All the best. ನಿಮ್ಮ ಸದಾ ನಿಮ್ಮ ಆಶೀರ್ವಾದ ಇರಲಿ. ನಮಸ್ಕಾರ.
ನಾವು ನಮ್ಮ ಫಸ್ಟ್ ಮೊದಲ ಮೊದಲ ಹೆಜ್ಜೆ ಆ, ನಿರ್ಮಾ ನಿರ್ಮಾಣ ಮಾಡೋದ್ರಲ್ಲಿ. ಸೊ ಇವತ್ತು ಫಸ್ಟ್ ಪ್ರೀಮಿಯರ್ ಶೋ ಆಗಿದೆ. ದಯವಿಟ್ಟು ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನೀವೆಲ್ಲರೂ ಬಂದು ನಮ್ಮನ್ನು ಪ್ರೋತ್ಸಾಹಿಸಬೇಕು. ನಾಳೆ ರಾಜ್ಯಾದ್ಯಂತ ನಮ್ಮ ಜಸ್ಟ್ ಮ್ಯಾರಿಡ್ ಸಿನಿಮಾ ರಿಲೀಸ್ ಆಗ್ತಾಯಿದೆ. ಸೊ ಎಲ್ಲರೂ ನಮ್ಮ ಥಿಯೇಟ್ರಿಗೆ ಬಂದು ನಮ್ಮ ಇಡೀ ತಂಡಕ್ಕೆ ಆ, ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. Please do come. ಎಲ್ಲರೂ ಸಿನಿಮಾಗೆ ಬಂದು ನಮ್ಮ ಸಿನಿಮಾ ಚಿತ್ರಮಂದಿರಕ್ಕೆ ಬಂದು ನಮ್ಮ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Thank you.
ನಮ್ಮ ಮಿತ್ರರಿಗೆ ನನ್ನ ನಮಸ್ಕಾರ, ಕನ್ನಡದ ಕಣ್ಮಣಿಗಳಿಗೆ ನಮಸ್ಕಾರ ಅಂತ ಹೇಳ್ತಾ ನಮ್ಮ ಜಸ್ಟ್ ಮ್ಯಾರಿಡ್ ಚಲನಚಿತ್ರ ಆಗಸ್ಟ್ ಇಪ್ಪತ್ತೆರಡರಿಂದ ಎರಡನೇ ತಾರೀಕು ರಿಲೀಸ್ ಆಗ್ತಾ ಇದೆ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಹೋಗಿ ನೋಡಿ. ಈಗ ಆಲ್ರೆಡಿ ಪ್ರೀಮಿಯರ್ ಶೋ ಮುಗ್ದಿದೆ, ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಆ್ಯಂಡ್ ಒಂದೊಳ್ಳೆ family drama after a long time ನಮ್ಮ ಸ್ಯಾಂಡಲ್ವುಡ್ಗೆ ಬಂದಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ನೀವು ಅಷ್ಟೇ ನಿಮ್ಮ ಕುಟುಂಬದ ಸಮೇತ ಹೋಗಿ ಈ ಸಿನಿಮಾನ ನೋಡಿ ಎಂಜಾಯ್ ಮಾಡಿ. ಒಂದೊಳ್ಳೆ ಮೆಸೇಜ್ ಇದೆ, ಒಂದೊಳ್ಳೆ ಹಾಡುಗಳಿದೆ. ಆ್ಯಂಡ್ ಪ್ರೀಮಿಯರ್ ಶೋ ಅಲ್ಲಿ ಬರ್ತಿರೋ ಅಂತಹ ರೆಸ್ಪಾನ್ಸಸ್ನ ನೋಡಿದ್ರೆ ತುಂಬಾನೇ ಖುಷಿ ಆಗ್ತಿದೆ. ಎಲ್ಲೋ ಒಂದ್ ಕಡೆ ಒಂದ್ ರೀತಿಯಾದ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸಿನಿಮಾನ ನೋಡಿ ಹೊರಗಡೆ ಬಂದವ್ರಿಗೆ. ಆ, ಇದೇ ರೀತಿ ಪ್ರೋತ್ಸಾಹ ನೀಡ್ತಾ ಇರಿ. ಆ್ಯಂಡ್ ಒಂದೊಳ್ಳೆ ಪಾತ್ರ ಮಾಡಿದ್ದೀನಿ ನಾನು ಸಹನ ಆಗಿ, ಆ, ಸಹನಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. Thank you so much.
నమస్కారం, నా పేరు Shriman and this is my first film. After two hundred and seventeen films, this is my first film.
Very rare to get a character like this. I mean, there are almost fifteen to sixteen characters in the film. Every character has a start, every character has a meaning, every character has a finish. Very rare script. And I think, uh, uh, I'm blessed by the God. Thank you, Bobby ma'am, for this role. Uh, ev- every family person from six to eighty years can connect to the script and they will enjoy from start to finish. Whatever we think will not happen on screen. Ev- Every scene is going to be a surprise. Every, every scene is going to be a twist and turn. I'm happy that I have entered into Kannada film industry and I'm very confident with this film. I will definitely keep on seeing you every month. Thank you.
So this is the first time ನನ್ನ debut direction. So Just Married ತುಂಬ ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿದ್ದೀವಿ. ಸೊ ನೀವೆಲ್ಲರೂ ನೋಡಿ, you have to tell, ನೀವೇ ಆನ್ಸರ್ ಮಾಡಬೇಕು, because ನಾವು ಮಾಡಿದ್ದೀವಿ, ನಮ್ಮ ಕೆಲಸನ ಮಾಡಿ ನಿಮ್ಮ ಮುಂದೆ ತಂದಿದ್ದೀವಿ. ಸೊ ಎಲ್ಲ ಥರದ ಏಜ್ನವರು ಕನೆಕ್ಟ್ ಆಗ್ಬೋದು ಈ ಕ್ಯಾರೆಕ್ಟ್ರು. ಸೊ ಪ್ಲೀಸ್ ನೋಡಿ, whatever you feel, and ಏನಾದರೂ ತಪ್ಪಿದ್ರೆ ಕ್ಷಮಿಸಿ, ಮುಂದಕ್ಕೆ ಇನ್ನೂ ಚೆನ್ನಾಗಿ ಮಾಡ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಆಮ್, ಬಾಬಿ ಮೇಡಮ್ ನನಗೆ ತುಂಬ ವರ್ಷದಿಂದ ತುಂಬ ಒಳ್ಳೆ ಫ್ರೆಂಡ್, ಎಲ್ಲರಿಗೂ ಗೊತ್ತು ಅವ್ರು ತುಂಬ ಒಳ್ಳೆ ಮ್ಯೂಸಿಷಿಯನ್ನು, ಸಿಂಗರು, ಮತ್ತು ನನ್ನ ಫೇವ್ರೇಟ್ ಅವರು, ಒಂಥರ ಕ್ಲೋಸ್ ಫ್ರೆಂಡು. ಅಜನೀಶ್ ಸರ್ ಮ್ಯೂಸಿಕ್ಕಿಂದ ತುಂಬ ಇಷ್ಟ. ಈ ಮೂವಿಲಿ ಏನಂದರೆ ನನಗೆ ಇವರಿಬ್ಬರು ತುಂಬ ಫೇವ್ರೇಟ್. ಆ್ಯಕ್ಚುಲಿ ಸಿನಿಮಾ ನೋಡ್ತಾ ಇದ್ದಾಗ ನನ್ನ ಮಗಂದೇ ಕ್ಯಾರೆಕ್ಟರ್ ನೋಡ್ತಾ ಇದ್ದಾಗ ಅನಿಸ್ತಿತ್ತು, ಶೈನ್ ಶೆಟ್ಟಿ ಅವ್ರದ್ದು ಕಾರ್ ಫಾಸ್ಟಾಗಿ ಓಡಿಸೋದು ಕೋಪ ಬಂದಾಗ. ಮೂವಿ ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಬೇಕು. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮತ್ತು ರೀ ರೆಕಾರ್ಡಿಂಗ್ ಅಂತೂ ಅಜನೀಶ್ ಸರ್ ಸೂಪರ್ಬಾಗಿ ಮಾಡಿದ್ದಾರೆ. ಕ್ಯಾಮ್ರಾ ವರ್ಕ್ ಮತ್ತು ಎಲ್ಲ ಆ್ಯಕ್ಟರ್ಸು ತುಂಬ ಒಳ್ಳೊಳ್ಳೆ ಪಾತ್ರಗಳಿದೆ ಮತ್ತು ಟ್ವಿಸ್ಟ್ ಟ್ವಿಸ್ಟ್ ಎಷ್ಟೊಂದಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ, ನನಗೆ ಚಿಕ್ಕವಳಿಂದ ನನಗೆ ಹೆಣ್ಮಕ್ಳು ಇಷ್ಟ. ಅದು ಹೆಣ್ಮಕ್ಳು ಎಲ್ಲ ಕಡೆ ಒಂದು ಆ, ದೊಡ್ಡ ಕೆಲಸ ಇದು. ಡೈರೆಕ್ಟರ್ ಅಂದರೆ, ಫೀಮೇಲ್ ಡೈರೆಕ್ಟರ್ ಅಂದರೆ ಅದಕ್ಕೆ ತುಂಬ ತುಂಬ ಕಷ್ಟ. ಬಟ್ ಬಾಬಿ ಮ್ಯಾಮ್ ಶೂಟಿಂಗ್ ಮಾಡ್ತಾ ಇದ್ದಾಗ ಅವ್ರು ಎಷ್ಟು ಕಮಾಂಡಿಂಗ್ ಆಗಿ ಎಷ್ಟು ಇದಿರಬೇಕು, ತುಂಬ ಖುಷಿ ಆಯಿತು ಅವ್ರು ಕೆಲಸ ಮಾಡಿರೋದು. ಅವ್ರದ್ದು ಫಸ್ಟ್ ಮೂವಿ ಅಂತ ಹೇಳೋಕ್ಕಾಗಲ್ಲ, ನಂದು ಫಸ್ಟ್ ಮೂವಿ. ಮತ್ತು ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ ನಮ್ಮೆಲ್ಲರಿಗೂ. Just married.
Yeah, yes. Uh, thanks to my producer and my director and all my all my artists so supporting me skill. ಎಲ್ಲರಿಗೂ ನಮಸ್ಕಾರ. Thank you, thank you for everyone. Okay.
అందరికీ నమస్ಕಾರ. அந்த ஒரு வார்த்தை தான் தெரியும். எல்லாருக்கும் நமஸ்கார.
ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಜಸ್ಟ್ ಮ್ಯಾರಿಡ್ ಮೂವಿ ಡೆಫಿನೆಟಾಗಿ ಹಿಟ್ ஆகும், because it's a fully family orient movie. எல்லா ஏஜ் குரூப்புக்கும் கண்டிப்பாக பிடிக்கும். ஸ்பெஷலி ஷைன், அங்கிதா ரொம்ப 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 நல்லா பண்ணியிருக்காங்க. இதை வந்து எப்படி சொல்கிறது, எல்லா ஏஜ் குரூப்பும் பிடிக்கும். எனக்கு தெரிஞ்சு சின்ன பிள்ளையிலேருந்து வயசானவங்களுக்கு வரைக்கும் பிடிக்கும். ப்ளீஸ் ஃபேமிலியோடு வந்து பாருங்கள். டெஃபினட்டாக நீங்கள் லைக் பண்ணுவீங்க. ஏன்னா எனக்கு கன்னடா பெருசாக தெரியாது, லாங்குவேஜ் தெரியாத நானே இந்த படத்தை அவ்வளோ ரசித்து பார்த்தேன். ஸோ அவ்வளோ அழகாக இருக்குது படம். அண்ட் லேடி டைரக்டர் நானே டவுன் பண்ண மாட்டேன், because நான் எப்போவுமே லேடிஸை ப்ரௌடாக சொல்லுவேன். ஸோ லேடி டைரக்டர் எடுத்தால் என்ன, ஜென் டைரக்டர் எடுத்தால் என்ன, மூவி மூவி தான். பாபி மேம் ஃபஸ்ட் டைம் பண்ணியிருக்காங்க. So please support. ஏன்னா எப்படி சொல்கிறது, டாமினேட்டிங் வேர்ல்டு நம்ம நம்ம இருக்கிறது இல்லையா? ஸோ அதில் வந்து ஒரு லேடி டைரக்டர் வரதை வந்து பெருசாக கொண்டு வரதில்லை எப்போவுமே. ஸோ சப்போர்ட் பண்ணுங்க பாபி மேம்க்கு. அவ்வளோ நல்லா படம் பண்ணியிருக்காங்க. இதில் நான் ரெண்டு சாங் கொரியோ பண்ணியிருக்கேன். அபிமான அபிமானி தான் அது, அபிமானி அந்த சாங், அதுக்கப்புறம் தப்பு மாடிது சஹஜா. ஸோ சாங் படம் வந்து பாருங்கள். Thank you, thank you so much.
Thank you sir, thank you so much. And ನಿಮಗೂ ಕಂಗ್ರಾಟ್ಸ್, ಕಂಗ್ರ್ಯಾಚುಲೇಷನ್.
ನಾನು ವೇದಿಕಾ ಆ್ಯಂಡ್ ಇದೇ ಸಿನಿಮಾದಲ್ಲಿ ಮಿಂಚು ಅಂತ ನಾನು ಒಂದು ಕ್ಯೂಟ್ ಆಗಿರೋದು ರೋಲ್ನ ಮಾಡಿದ್ದೀನಿ. And just please love Just Married team all. They put in a lot of hard work. ನಾವು ಎವ್ರಿ ಡೇ ಸೆಟ್ಟಲ್ಲಿ ಒಂದು ಫ್ಯಾಮಿಲಿ ಥರ ವಿ ಯೂಸ್ ಟು ಸಿಟ್, ಊಟ ಮಾಡೋದು, everything was together and lot of hard work behind this. Just bless us, that's all I say. Team Just Married, let's go.
How are you? Good, good. Hi, hi everyone. Like, I'm Surya. I'm the costume designer of this movie. This is okay. <laughs> I, and it's my first movie. Please do support. I don't know Kannada well to speak, but I can understand. <laughs>
Movie ಥಿಯೇಟರ್ಗೆ ಬಂದು ನೋಡಿ.
Movie ಥಿಯೇಟರ್ಗೆ ಬಂದು ನೋಡಿ. <laughs>
ಇವ್ರು ಇವರಿಬ್ರು ಸೇರಿ ಆ, ನಮ್ಮ ಇಡೀ ಸಿನಿಮಾಗೆ ಕಾಸ್ಟ್ಯೂಮ್ ಡಿಸೈನಿಂಗ್ ಮಾಡಿರೋದು, ಸ್ಟೈಲಿಂಗ್ ಮಾಡಿರೋದು. ಸೊ ಇವ್ರು ಮಾತಾಡಲ್ಲ, ಇವ್ರ ಪರವಾಗಿ ಇವರೇ ಎಲ್ಲ ಮಾತಾಡಿ ಮುಗಿಸಿದ್ದಾರೆ. Thank you so much, thank you.
Sahana ನನ್ನ ಮಗಳ ಹೆಸರು, ಹಾಗಾಗಿ ಸಹನಾ ಇಲ್ಲಿ ಅಂಕಿತನ್ ಕ್ಯಾರೆಕ್ಟರ್ ನೇಮ್. ಸಡನ್ನಾಗಿ ನನಗೆ ಶಾಕ್ ಆಯಿತು. ನನ್ನ ಮಗಳು ಇವಾಗ ಅದಕ್ಕೆ ಸಹನಾ ಅಂತಾನೆ ಕರೆದೆ. ಎಲ್ಲರೂ ಅದ್ಭುತ ಪ್ರಯತ್ನ ಮಾಡಿದ್ದಾರೆ. ಸೊ ನಿಮ್ಮ ಬೆಂಬಲ ಇದ್ದರೆ ಈ ಪಿಕ್ಚರು ಇನ್ನು ಸೂಪರ್ ಆಗಿರುತ್ತೆ. ನಮ್ಮ ಕೀರ್ತಿ ಅವರು ಮಾತಾಡ್ತಾರೆ ಇವಾಗ. ಬನ್ನಿ ಕೀರ್ತಿ.
ಆ, ಎಲ್ಲರಿಗೂ ನಮಸ್ಕಾರ. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ಮೇಯ್ದ್ರು ನೀಟಾಗಿ ಬಾಯಿ ತೊಳ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ಎಲ್ಲಿ ಏನೇ ಕೆಲಸ ಮಾಡ್ಬೇಕಾದ್ರೂ ಅಕ್ಕಪಕ್ಕ ಕ್ಯಾಮರಾ ಇದೆಯಾ ನೋಡ್ಕೊಂಡು ಕೆಲಸ ಮಾಡಿ ಅಂತ ಹೇಳಿದ್ದಾರೆ. ಸೊ ಯಾರು ಎಲ್ಲೇ ಮೇಯ್ದ್ರು ಇವರು ನೀಟಾಗಿ ಬಿಲ್ ಕಟ್ಬಿಟ್ಟು ಬರ್ತಾರೆ ಸಿನಿಮಾದಲ್ಲಿ. ತುಂಬ ಒಳ್ಳೆ ರೋಲು. ನಿಜವಾಗ್ಲೂ ಅವ್ರದ್ದು ಡೆಬ್ಯೂ ಡೈರೆಕ್ಷನ್ ಅಂತ ಅನ್ನಿಸ್ಲಿಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಪ್ರಾಮಿಸಿಂಗ್ ಆಗಿದೆ ಸಿನಿಮಾ. ಎಲ್ಲರೂ ಥಿಯೇಟ್ರಲ್ಲಿ ಬಂದು ನೋಡಿ, ಎಕ್ಸ್ಪೀರಿಯನ್ಸ್ ಮಾಡಿ, ನಿಮಗೆ ಏನು ಅನಿಸುತ್ತೆ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಬರೀರಿ. Thank you so much. ಹೇಳ್ಬೇಕು, ಅಂಕಿತಾ ಆಲ್ರೆಡಿ ಚೆನ್ನಾಗಿದ್ದಾಳೆ, ಅವಳಿಗೆ ಇನ್ನೂ ಒಂಚೂರು ಲೈಟೆಲ್ಲ ಹಾಕಿ ಇನ್ನೂ ಚೆನ್ನಾಗಿ ತೋರಿಸಿದ್ದಾರೆ. Thank you.
Thank you.
Just Married ಈ ಸಿನಿಮಾಗೆ ನಾನು ಪ್ರೇಕ್ಷಕರಲ್ಲಿ ಏನು ಕೇಳ್ಕೊತೀನಿ ಅಂದರೆ, ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ. ಸೂರ್ಯ ಮತ್ತು ಸಹನಾದ ಮದುವೆ ಆಗಿದೆ, ಅದು ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಾಗಿದೆ. ದಯವಿಟ್ಟು ಮದುವೆಗೆ ಬನ್ನಿ. ಆ ಮದುವೆಗೆ ಕಳೆನೇ ನಮ್ಮ ಆಡಿಯನ್ಸು, ಅದಕ್ಕೆ ಅಲಂಕಾರನೇ ನೀವು. ದಯವಿಟ್ಟು ಪ್ರತಿಯೊಬ್ಬರು ಮದುವೆಗೆ ಬಂದು ಮದುವೆಗೆ ಬಂದು ಅಂದರೆ ಸಿನಿಮಾಗೆ ಬಂದು ಸಿನಿಮಾ ನೋಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ. ಮತ್ತು ಸೋಷಿಯಲ್ ಮೀಡಿಯಾನಲ್ಲಿ ಮೇಯ್ನಾಗಿ ಎಲ್ಲರೂ ಶೇರ್ ಮಾಡಿ. Thank you.
ಎಲ್ರಿಗೂ ನಮಸ್ಕಾರ. ನಮ್ಮ ಮೂವಿ ನಾಳೆ ಥಿಯೇಟರ್ಸಲ್ಲಿ ಬರ್ತಿದೆ. ಸೊ ದಯವಿಟ್ಟು ಎಲ್ಲರೂ ಕುಟುಂಬ ಸಮೇತ ಬಂದು ನೋಡಿ, ನಮಗೆಲ್ಲ ಸಪೋರ್ಟ್ ಮಾಡಿ. ಜಸ್ಟ್ ಮ್ಯಾರಿಡ್ ನಿಮ್ದಾಗಿರಲಿ. Thank you so much.
ಭಯ ಪಟ್ಬಿಟ್ರು ಅವ್ರು, ನಿಜವಾಗ್ಲೂ ಮಾಡ್ತೀನಿ. ಏ camera ready, roll roll sir, ರೆಡಿನಾ? ಬಂದಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳು. ಹಾಗೆ ಬಂದಿರುವಂತಹ ಎಲ್ಲ ಆ, ಕಲಾಭಿಮಾನಿಗಳಿಗೂ, ಕುಟುಂಬಸ್ಥರಿಗೂ ಅಂಡ್ ಸ್ನೇಹಿತರಿಗೆ ಅಂಡ್ ಎಲ್ಲ ನಮ್ಮ ಸಿನಿಮಾ ಫ್ರೆಟರ್ನಿಟಿ ಆಕ್ಟರ್ಸ್ ಆಗಿರ್ಬೋದು, ಡಿರೆಕ್ಟರ್ಸ್ ಆಗಿರ್ಬೋದು, ಬಹಳಷ್ಟು ಜನ ಬಂದಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು ಆ, ಇವತ್ತಿನ ಈ ಪ್ರೀಮಿಯರ್ ಶೋಗೆ ಬಂದಿದ್ದಕ್ಕೆ. ಅಂಡ್ ಬಹಳ ಸಮಯಗಳ ನಂತರ ಒಂದು ಫ್ಯಾಮಿಲಿ ಎಂಟರ್ಟೈನರ್ನ ಮಿಸ್ ಮಾಡ್ಕೊಳ್ತಾ ಇದ್ವಿ. ಅದನ್ನ ಕೊಡಬೇಕು ಅನ್ನೋ ಅಂತ ಹಿತದೃಷ್ಟಿಯಿಂದ ಬಾಬಿ ಮ್ಯಾಮ್ ಬಹಳ ವರ್ಷಗಳ ಒಂದು ಕನಸಿದು, ಅದನ್ನ ಇವತ್ತು ತೆರೆ ಮೇಲೆ ತಗೊಂಬಂದಿದ್ದಾರೆ ಜಸ್ಟ್ ಮ್ಯಾರಿಡ್ ಸಿನಿಮಾ ಮೂಲಕ. ಆ, ಒಂದು ಕೂಡು ಕುಟುಂಬದ ಆ, ಒಂದು ಕಥೆಯನ್ನ ಹೇಳೋದಕ್ಕೆ ಹೊರಟಾಗ ಆ ಕುಟುಂಬದ ಒಬ್ಬ ಸದಸ್ಯನಾಗಿ ನನ್ನನ್ನು ಕಾಸ್ಟ್ ಮಾಡಿದ್ದಾರೆ. ಅದರ ಜೊತೆಗೆ ನನ್ನ ಪಾರ್ಟ್ನರ್ ಆಗಿ ಅಂಕಿತಾ ಅಮರ್ ಅವ್ರನ್ನ ಚೂಸ್ ಮಾಡಿದ್ದಾರೆ. ಅಂಡ್ ಎಲ್ಲ ಒಂದು ದೊಡ್ಡ ತಾರಾಗಣನೆ ಇದೆ ಇಡೀ ಸಿನಿಮಾದಲ್ಲಿ. ಅಂಡ್ ಈ ಸಿನಿಮಾಗೆ ಬೆನ್ನೆಲುಬಾಗಿ ನಿಂತಿರುವಂತಹ ನಿರ್ಮಾಪಕ ಬೇರೆ ಯಾರು ಅಲ್ಲ, ನಮ್ಮ ಆ, ಕನ್ನಡ ಚಿತ್ರರಂಗದ ತುಂಬಾ ಬೇಡಿಕೆಯಲ್ಲಿರುವಂತಹ, ಅತಿ ಫೇಮಸ್ ಆಗಿರುವಂತಹ ಸಂಗೀತ ನಿರ್ದೇಶಕ ಅಜನೀಶ್ ಲೋಕನಾಥ್ ಅವರು. So thank you so much Bobby ma'am, Ajaneesh Loknath sir, ನಮ್ಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ. ನಮ್ಮ ಸಿನಿಮಾ ಜಸ್ಟ್ ಮ್ಯಾರಿಡ್ ಇಪ್ಪತ್ತೆರಡನೇ ತಾರೀಕು ಅಂದ್ರೆ ನಾಳೆ ಆ, ಹತ್ತಿರದ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಸೊ ಈ ಒಂದು ಫ್ಯಾಮಿಲಿ ಎಂಟರ್ಟೈನರ್ನ ಫ್ಯಾಮಿಲಿ ಸಮೇತರಾಗಿ ಬಂದು ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ನೋಡಿ ಅಂಡ್ ಈ ಇಡೀ ಕುಟುಂಬಕ್ಕೆ ಹಾರೈಸಿ ಅಂಡ್ ನಿಮ್ಮ ಬೆಸ್ಟ್ ವಿಶಸ್ಗಳನ್ನ ನೀಡಿ. Thank you.
Done a great job. ನೋಡಿ ತುಂಬಾ ಖುಷಿ ಆಯ್ತು. ಎಫರ್ಟ್ಸ್ ಕಾಣಿಸುತ್ತೆ ಫಿಲ್ಮ್ ನೋಡಿದಾಗ, ಯಾವ್ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಎಷ್ಟು ಎಫರ್ಟ್ಸ್ ಹಾಕಿದ್ದಾರೆ ಅಂತ. And congratulations to the entire.
Hi, ಈಗಿನ ಜಸ್ಟ್ ಮ್ಯಾರೀಡ್ ನೋಡಿದ್ವಿ. ಎಲ್ಲ ಪರ್ಫಾರ್ಮೆನ್ಸಸ್ಸು ತುಂಬ ಚೆನ್ನಾಗಿದೆ. ಆರ್ಟ್ ಡೈರೆಕ್ಷನ್ ತುಂಬ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ. ನಮಗಂತೂ ತುಂಬ ಇಷ್ಟ ಆಯಿತು. And very interesting plot points ಇದೆ. So thank you for making for this for this film and congratulations to everyone.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.